ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಾಶ್ರೀ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಫೈನಲ್ ಆಗಿ ಕುಂಭ ಲಗ್ನದ ಬಗ್ಗೆ ತಿಳ್ಕೊಳ್ಳೋಣ, ಅದಾದ ನಂತರ ಮೀನ ಲಗ್ನ. ಸೊ ರಾಹುಕೇತುಗಳ ಬದಲಾವಣೆ 18 ತಿಂಗಳಿಗೊಮ್ಮೆ ನಡೆಯೋದ್ರಿಂದ ಈ 1.5 ವರ್ಷ ನಮ್ಗೆ ಹೇಗಿರುತ್ತೆ ಅಂತ ನಾವು ನೋಡ್ತಾನೆ ಇದೀವಿ. ಇನ್ನ 1.5 ವರ್ಷ ಟೈಮ್ ಇರುತ್ತೆ. ಸೊ ಇವತ್ತೇ ವಿಡಿಯೋ ನೋಡ್ಬೇಕು ನೀವು ಅಂತ ಏನಿಲ್ಲ. ಈ 1.5 ಇಯರ್ ಅಲ್ಲಿ ಸೊ ನೀವು ನೋಡ್ಕೊಳ್ಳಿ ಯಾವ ಪೀರಿಯಡ್ ಅಲ್ಲಿ ಯಾವ ಪಾಯಿಂಟ್ ಆಗಿದೆ ಅಂತ ಹೇಳಿ. ಯಾವ ರಾಶಿಗೂ ಮುಟ್ಟಿದೆಲ್ಲ ಚಿನ್ನ ಅಥವಾ ಈ ತರ ಎಲ್ಲ ಅದೆಲ್ಲ ನಡೆಯೋದಿಲ್ಲ. ಸೊ ಏಕೆಂತ ಹೇಳಿದ್ರೆ ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿಗಳು ಚೆನ್ನಾಗಿದ್ರೆ ಮಾತ್ರನೇ ಆ ತರ ಕಾಂಬಿನೇಷನ್ ನಡೆಯುತ್ತೆ. ಎಲ್ಲಾರ್ಗೂ ವಿಪರೀತ ರಾಜಯೋಗ ಅಥವಾ ಇವೆಲ್ಲಾನು ಸ್ವಲ್ಪ ಮಟ್ಟಿಗೆ ಅಷ್ಟು ನಮ್ಗೆ ಸಪೋರ್ಟ್ ಮಾಡೋದಿಲ್ಲ. ಎನಿವೆ 18 ತಿಂಗಳು ರಾಹುಕೇತುಗಳ ಒಂದು ಬದಲಾವಣೆ ಸೊ ನಮ್ಮ ವೈಯಕ್ತಿಕ ಜಾತಕಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂತ ನೋಡ್ತಾ ಇದ್ದೀವಿ. 18 ಮೇ 2025. ಸೊ ಇಲ್ಲಿಂದ ಡಿಸೆಂಬರ್ 5 2026 ಇಲ್ಲಿ ತನಕ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಸೊ ಯಾವ ಲಗ್ನಕ್ಕೆ ಹೇಗಿದೆ, ಮಾನಸಿಕ ಪರಿಸ್ಥಿತಿಗೆ ಚಂದ್ರನ ತಗೊಳ್ಳಿ, ಮನಸ್ಸು ಹೇಗಿರುತ್ತೆ, ಹ್ಯಾಪಿಯಾಗಿರ್ತೀರಾ ಸ್ಯಾಡ್ ಆಗಿರ್ತೀರಾ ಅಂತ ಹೇಳಿ. ಲಗ್ನ is the most important. So ಹಾಗಾಗಿ ಎಂಡ್ ಆಫ್ the day ಲಗ್ನ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಲಗ್ನದ ಕಡೆ ಹೆಚ್ಚು ನೀವು ಗಮನ ಕೊಡ್ಲೇಬೇಕಾಗುತ್ತೆ. ಸೊ ಹಾಗೆ ಈ ಒಂದು ವಿಡಿಯೋದಲ್ಲಿ ನಾವು ಕುಂಭ ಲಗ್ನ ಅಥವಾ ಕುಂಭ ರಾಶಿ ಮಾನಸಿಕ ಪರಿಸ್ಥಿತಿಗೆ ರಾಶಿನ ತಗೊಳ್ಳಿ. ಸೊ ಲಗ್ನ ಬಂದು the most important. Second house ಅಲ್ಲಿ ನಿಮ್ಗೆ ಸೊ ಶನಿ ಇರ್ತಾರೆ ಲಗ್ನಾಧಿಪತಿ, ಹಾಗೆ ಸೊ ಗುರು ಇರ್ತಾರೆ 5ನೇ ಮನೆಯಲ್ಲಿ. ಆ ಒಂದು ದಿನದ ಮೈನ್ ಸೊ ಗ್ರಹಗಳನ್ನ ಮಾತ್ರ ನಾನು ತಗೋತಾ ಇದ್ದೀನಿ, ಕೇತು, ರಾಹು. ಸೊ ಬನ್ನಿ ತಡ ಮಾಡದೆ ಇವ್ರಿಗೆ ಹೇಗಿದೆ ಅಂತ ನೋಡೋಣ. ಹಾಗೆ ದಯವಿಟ್ಟು ನೀವೇನಾದ್ರೂ ಮೊದಲೇ ಬಾರಿ ನನ್ನ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ತುಂಬಾ ನೊಂದೋಗಿರೋರು ಯಾರಾದ್ರೂ ಸೊ ಈ ಲಗ್ನಗಳವ್ರು ಇದ್ರೆ ಅವ್ರಿಗೊಂದು ಧೈರ್ಯ ಬರುತ್ತೆ. ಸೊ ವಿಡಿಯೋಸ್ನ ಶೇರ್ ಮಾಡಿ. Okay, end of the day ಇಷ್ಟೇ ಆಗೋದು, ಹಾಗಾಗಿ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ರೆಮಿಡೀಸ್ ಇರುತ್ತೆ, ವೈಯಕ್ತಿಕ ಜಾತಕದ ರೆಮಿಡೀಸ್ ಇರುತ್ತೆ, ನಾವು ರೆಮಿಡೀಸ್ ಮಾಡ್ಕೋಬೇಕು ಅಂತ ಹೇಳಿ. ಸೊ ಯಾರು ಯಾವ್ದಕ್ಕೂ ಭಯ ಪಡೋ ಹಾಗಿಲ್ಲ. ಬ್ಯಾಡ್ ಟೈಮ್ ಬರುತ್ತೆ, ಸೊ ಅದನ್ನ ಬ್ಯಾಲೆನ್ಸ್ ಮಾಡ್ಲೇಬೇಕಾಗುತ್ತೆ ಅಂಡ್ ರೆಮಿಡೀಸ್ ಇರುತ್ತೆ. ಸೊ not to worry. ಹಾಗಾಗಿ ಫೈನ್. ಸೊ ಲಗ್ನದಲ್ಲಿ ರಾಹು, 7ನೇ ಮನೆಯಲ್ಲಿ ಕೇತು. ಫಸ್ಟ್ ನಾವು ರಾಹು ಪಾರ್ಟ್ ನ ನೋಡೋಣ. ಕುಂಭ ರಾಶಿ ಅಥವಾ ಲಗ್ನದವ್ರಿಗೆ ಮೇನ್ ಲಗ್ನದವ್ರು ತಗೊಳ್ಳಿ. ನಂಬರ್ 1 ಏನಪ್ಪಾ ಅಂತ ಹೇಳಿದ್ರೆ, ಸೊ ಇವ್ರಿಗೆ ಯಾರಿಗೆ, ಕುಂಭ ಲಗ್ನದವ್ರಿಗೆ ಸೊ ಹಣಕಾಸಿನ ಪರಿಸ್ಥಿತಿ, ಮನಿ ರಿಲೇಟೆಡ್ ಇಶ್ಯೂಸ್ ಸುಧಾರಿಸ್ಕೊಳ್ಳುತ್ತೆ. ಹೇಗ್ ಸುಧಾರಿಸ್ಕೊಳ್ಳುತ್ತೆ? ಹೋಲ್ಡ್ ಆಗಿರೋ ಪ್ರಾಜೆಕ್ಟ್ಸ್ ಮೂವ್ ಆಗಬಹುದು. ಜಾಬ್ಗೆ ಯಾರಾದ್ರೂ ಟ್ರೈ ಮಾಡ್ತಾ ಇದ್ರೆ ಜಾಬ್ ನಿಮ್ಗೆ ಒಳ್ಳೆ ಕಡೆ ಸ್ಯಾಂಕ್ಷನ್ ಆಗಬಹುದು, ಅಥವಾ ಪ್ಯಾಕೇಜಸ್ ತುಂಬಾನೇ ಚೆನ್ನಾಗಿರುವಂತಹ ಪ್ಯಾಕೇಜ್. ಹಾಗೆ ಇನ್ನೊಂದು, ಯಾರಾದ್ರೂ ಹೊಸದಾಗಿ ಬಿಸ್ನೆಸ್ ಶುರು ಮಾಡ್ತಾ ಇದ್ದೀರಾ ಅಥವಾ ಆಲ್ರೆಡಿ ಬಿಸ್ನೆಸ್ ಸೊ ಸ್ಲೋ ಆಗಿತ್ತು ಅಂತ ಹೇಳಿದ್ರೆ ಸಡನ್ ರೈಸ್ ಆಗುತ್ತೆ ನೋಡಿ. ರಾಹು ಗೊತ್ತಲ್ಲ ಕೊಟ್ರೆ ಹೇಗ್ ಕೊಡ್ತಾನೆ ಅಂತ ಹೇಳಿ. So Rahu can make me or break me, ಅಂದ್ರೆ ಅವ್ನು ನಮ್ಮನ್ನ ಟಾಪ್ಗೂ ತಗೊಂಡ್ ಹೋಗ್ತಾನೆ ಒಂದೇ ಸರಿ, ಒಂದೇ ಸರಿ ನಮ್ಮನ್ನ ಡೌನ್ಗೂ ಸೊ ಫಾಲ್ ಮಾಡ್ತಾನೆ. ಹಾಗಾಗಿ ಬಟ್ ಲಗ್ನದಲ್ಲೇ ರಾಹು ಇರೋದ್ರಿಂದ ಎಕ್ಸ್ಟ್ರೀಮ್ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ ನಿಮ್ಗೆ. ಸೊ ಈ ಇಷ್ಟು ದಿವಸ ಏನ್ ನೀವು ಫೇಸ್ ಮಾಡ್ತಿದ್ರಲ್ಲ, that confident level low ಆಗಿರಬಹುದು ಅಥವಾ ಸ್ಲೋ ಆಗಿರಬಹುದು ಕೆಲಸಗಳು, ಜಸ್ಟ್ ಮಿಸ್ ಎಲ್ಲಾರ್ಗುನು, ಎಸ್ಪೆಷಲಿ ಕುಂಭ ರಾಶಿ ಅಥವಾ ಲಗ್ನದವ್ರಿಗೆ ಈ ಜಸ್ಟ್ ಮಿಸ್ ಅನ್ನೋದು ಈ 2.5 ಇಯರ್ಸ್ ಇಂದ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿದೆ. ನಿನ್ ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅನ್ನೋ ತರ. ಸೊ ಈಗ ನಿಮ್ಗೆ ಅದು ಗುಡ್ ಸೊ ಆಕ್ಟಿವೇಟ್ ಆಗುತ್ತೆ. ಸಡನ್ ಆಗಿ ನೇಮ್ ಫೇಮ್ ತುಂಬಾನೇ ಚೆನ್ನಾಗಿದೆ. ಎಸ್ಪೆಷಲಿ ಟೀಚರ್ಸ್ ಅಥವಾ ಟೀಚಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ, ಅಥವಾ ನೀವೇನಾದ್ರೂ ಸೊ ಮೀಡಿಯಾ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ, ಅಥವಾ ಸೊ ನೀವೇನಾದ್ರೂ ಬಿಸ್ನೆಸ್ ರಿಲೇಟೆಡ್ ಎಸ್ಪೆಷಲಿ ಬಿಲ್ಡರ್ಸ್ ಆಗಿರಬಹುದು, ಕಾಂಟ್ರಾಕ್ಟರ್ಸ್ ಆಗಿರಬಹುದು, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೈಲಿ ಪಾಸಿಟಿವ್ ಇರೋದು doctors related, research oriented, doctors related, ಹಾಗೆ ಬಿಗ್ ಆರ್ಗನೈಸೇಷನ್ಸ್, ಪೊಲಿಟಿಷಿಯನ್ಸ್ ಆಗಿರಬಹುದು, ಅಥವಾ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ NGOs ಅಲ್ಲಿ ನೀವು ವರ್ಕ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮಗಳಿಗೆ ಈ ಪೀರಿಯಡ್ ಆಫ್ ಟೈಮ್ ತುಂಬಾನೇ ಚೆನ್ನಾಗಿದೆ. ಹೇಳಿದ್ನಲ್ಲ, ಸಡನ್ ಆಗಿ ನೇಮ್ ಫೇಮ್ ಜಾಸ್ತಿ ಆಗುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಗುಡ್ ಥಿಂಗ್ಸ್ ನಡೆಯುತ್ತೆ. ಈ ಬಾರಿ ಗುಡ್ ಥಿಂಗ್ಸ್, ಬ್ಯಾಡ್ ಥಿಂಗ್ಸ್ ಇಲ್ಲ, ಗುಡ್ ಥಿಂಗ್ಸ್ ನಡೆಯುತ್ತೆ ರಾಹು ವಿಚಾರವಾಗಿ. ಹಾಗೆ ನಿಮ್ಮ ಮಕ್ಕಳೇನಾದ್ರೂ ಓದೋದ್ರಲ್ಲಿ ಹಿಂದೆ ಇದ್ದಾರೆ ಅಥವಾ ತುಂಬಾನೇ ಅವ್ರಿಗೆ ಇಷ್ಟು ದಿವಸ ಸ್ಲೋ ಅಥವಾ ನೆಗೆಟಿವ್ ಈ ತರ ಆಗಿತ್ತು ಅಂದ್ರೆ ಮಕ್ಳು ಕೂಡ ಡೆವಲಪ್ ಆಗೋದು ಹೈಲಿ ತೋರಿಸ್ತಾ ಇದೆ. ಇನ್ನೇ ನಾಲೆಡ್ಜ್ ವೈಸ್ ಸ್ಕೂಲು ಕಾಲೇಜಸ್ ಅಲ್ಲಿ ಏನಾದ್ರು ಇದ್ರೆ ಒಳ್ಳೆ ಹೆಸರು, ಅಥವಾ ಅವ್ರ ಕರಿಯರ್ ಜಾಬ್ ಮಾಡ್ತಿದ್ರೆ ಇವನ್ ಜಾಬ್ ಸರ್ಕಲ್ ಅಲ್ಲೂ ಸೊ ಸಡನ್ ಆಗಿ ಹೈಕ್ ಅಥವಾ ಪ್ರಮೋಷನ್ಸ್ ಅಥವಾ ಒಂದು ಒಳ್ಳೆ ಕಡೆ ಟ್ರಾನ್ಸ್ಫಾರ್ಮೇಶನ್ ತೋರಿಸ್ತಾ ಇದೆ. Actually very good. ಹಾಗೆ ಸೊ ಇಷ್ಟು ದಿವಸ ಏನ್ ಹೇಳ್ತಿದ್ರೆ ನೀವು, ನಿಮ್ ತಂದೆ ಸಪೋರ್ಟ್ ಮಾಡ್ತಾ ಇಲ್ವಾ, ಅಥವಾ ನಮ್ ಲಕ್ ಲಾಕ್ ಆಗ್ತಾ ಇದೆ, ಸೊ ನನ್ಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಬಿಸ್ನೆಸ್ ಪಾರ್ಟ್ನರ್ ಆಗಿರಬಹುದು, ಪರ್ಸನಲ್ ಪಾರ್ಟ್ನರ್ ಆಗಿರಬಹುದು, ಅಥವಾ ಪಬ್ಲಿಕ್, ಸೊ ಪಬ್ಲಿಕ್ ಸಪೋರ್ಟ್ ಮಾಡ್ತಿಲ್ಲ ಎಲ್ಲ. ಫಾರ್ ಎಕ್ಸಾಂಪಲ್ ಏನಾದ್ರು ಗೌರ್ಮೆಂಟ್ ಕೆಲಸಗಳು ರಿಲೇಟೆಡ್ ಒಂದು ನೋಟಿಸ್ಗಾಗಿರ್ಬಹುದು, ಒಂದು ಟ್ರಾನ್ಸ್ಫರ್ಗಾಗಿರ್ಬಹುದು, ಈ ತರ ರಿಲೇಟೆಡ್ ಬರೀ ಸುತ್ತಾನೆ ಇದೀವಿ ಅಂತ ಹೇಳಿದ್ರೆ ಈಗ ನಿಮ್ಗೆ ರಿಸಲ್ಟ್ ಬರುತ್ತೆ. So actually very good. So totally Rahu ವಿಚಾರವಾಗಿ ತುಂಬಾನೇ ಚೆನ್ನಾಗಿದೆ. ನಿಮಗಂತೂ ಹೈಲಿ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ, because ಲಗ್ನ ಲಾರ್ಡ್ ಆಲ್ರೆಡಿ ಸೆಕೆಂಡ್ ಹೌಸ್ ಅಲ್ಲಿ ಇದ್ದಾರೆ. ಸೊ ಅದೊಂದು. ಹಾಗೆ ನಿಮಗೇನಾದ್ರೂ ಹೆಲ್ತ್ ಇಶ್ಯೂಸ್ ಇದ್ರೆ ಕ್ಲಿಯರ್ ಆಗೋ ಸಾಧ್ಯತೆ ಹೈಲಿ ಇದೆ. Clear in the sense 80% clear. Some ಕಾಯಿಲೆಗಳು ಬ್ಲಡ್ ಅಲ್ಲೇ ಬಂದಿದ್ರೆ ಅದು ಡಿಲೇ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಕ್ಲಿಯರ್ ಆಗೋದು ರಾಹುವಿನ ವಿಚಾರವಾಗಿ ಕ್ಲಿಯರ್ ಆಗುತ್ತೆ. ಮತ್ತೆ ತುಂಬಾ ಜನರದ್ದು ಸಾಲ ಏನಾದ್ರೂ ಹೆಚ್ಚು ಸಾಲ ಇದ್ರೆ ಹಂತ ಹಂತವಾಗಿ ನೀವು ಕ್ಲಿಯರ್ ಮಾಡ್ತಾ ಬರ್ತೀರಾ. ಸೊ ನಿಮ್ಗೆ ಮೇ ಎಂಡಿಂಗ್ ಅಷ್ಟರೊಳಗೆ ಒಂದಷ್ಟು ಕ್ಲಿಯರ್ ಮಾಡ್ತೀರಾ, ಜುಲೈ ಆಗಸ್ಟ್ ಒಳಗೆ ಸೊ ಕಂಪ್ಲೀಟ್ ಆಗಿ ನೀವು ಕ್ಲಿಯರ್ ಮಾಡೋದು ಹೈಲಿ ತೋರಿಸ್ತಾ ಇದೆ. ಸೊ ಹಾಗಾಗಿ ಸಾಲಗಳಿದ್ರೆ ಹೇಗ್ ಬರುತ್ತೆ ಇನ್ಕಮ್, ಹೇಗಾದ್ರೂ ಬರ್ಲಿ, ನೀವು ಹಾರ್ಡ್ ವರ್ಕ್ ಎಷ್ಟಾಗ್ತಾ ಇದ್ದೀರಾ ಸೊ ಹಾಗೆ ಅದಕ್ಕೆ ತಕ್ಕ ಹಾಗೆ ನಿಮ್ಗೆ ಡೆಫಿನೆಟ್ಲಿ ಬರುತ್ತೆ. ಅಂಡ್ ಸೊ ಇನ್ನು ಉಳಿದ ಹಾಗೆ ಲವ್ ಮ್ಯಾರೇಜಸ್ಗೆ ಹೈಲಿ ಸ್ಟ್ರಾಂಗ್ ತೋರಿಸ್ತಾ ಇದೆ. ನೀವು ಯಾರಾದ್ರೂ ಇಷ್ಟಪಟ್ಟಿದ್ರೆ ನೀವು ಅದನ್ನ ಮನೆಯವ್ರಿಗೂ ತಗೊಂಡು ಹೋಗ್ಬೇಕು ಅಂದ್ರೆ ಖಂಡಿತ ನೀವು ಮಾಡ್ಕೋಬಹುದು. ಹಾಗೆ ಡಿವೋರ್ಸ್ಗೆ ಯಾರಾದ್ರೂ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಖಂಡಿತ ಸೊ ಕೂಲ್ ಆಗಿ ನಿಮ್ಮ ಡಿವೋರ್ಸ್ ಕ್ಲಿಯರ್ ಆಗುತ್ತೆ. ಸೊ ಅದರಲ್ಲೂ ಆಗಸ್ಟ್ ಆದ್ಮೇಲೆ ಆಗುತ್ತೆ. ಬಿಫೋರ್ ಆಗಸ್ಟ್ ತುಂಬಾನೇ ಸೊ ಲಿಟಿಗೇಷನ್ಸ್ ಅಥವಾ ಜಗಳಗಳು ಈ ತರ ಹೆಚ್ಚು ಇರುತ್ತೆ. ಸೊ ಹಾಗಾಗಿ ಸೊ ಒಟ್ಟಾರೆಯಾಗಿ ವೆಯ್ಟ್ ಗೈನ್ ಆಗೋದು ಹೈಲಿ ತೋರಿಸ್ತಾ ಇದೆ. ಸಡನ್ ಆಗಿ ವೆಯ್ಟ್ ಗೈನ್ ಅದೇ ಹೇಳಿದ್ನಲ್ವಾ, ಒಂದು ಮುಖದಲ್ಲಿ charm, name, fame, money, so automatic ಆಗಿ ಫುಲ್ಫಿಲ್ಮೆಂಟ್ ಆಫ್ ಡಿಸೈರ್ಸ್, ಸೊ ಎಲ್ಲಾನು ಶುರುವಾಗುತ್ತೆ. ಹಾಗಾಗಿ ಇದು ಒಂದು ಉತ್ತಮ ಅವಕಾಶ ಅಂತ ಹೇಳ್ಬೋದು. ಆಕ್ಚುಲಿ ಒಳ್ಳೆ ಟೈಮ್ ಅಂತಾನೆ ಹೇಳ್ಬಹುದು. ನೆಕ್ಸ್ಟ್ ಕೇತು ವಿಚಾರಕ್ಕೆ ಬರೋಣ. ಏಳನೇ ಮನೆ ಕೇತು. ಒಂದು ಕಡೆ ತುಂಬಾನೇ ನೇಮು ಫೇಮು ಇಲ್ಲ ಜಾಸ್ತಿ ಆದಾಗ ಪರ್ಸನಲ್ ಲೈಫ್, ಮದ್ವೆ ಆಗಿದ್ರೆ ನೀವೇನಾದ್ರೂ ಸೊ ಪರ್ಸನಲ್ ಲೈಫ್ ಹೆಂಡತಿ ಕಡೆ ಅಥವಾ ಗಂಡನ ಕಡೆ ಗಮನ ಕೊಡೋಕೆ ಸಾಧ್ಯ ಆಗದೇ ಇರಬಹುದು, ಅಥವಾ ನಿಮ್ಮ ಫ್ಯಾಮಿಲಿಗೆ ನೀವು ಟೈಮ್ ಕೊಡೋಕೆ ಆಗದೆ ಇರಬಹುದು, ಅಥವಾ ಸೊ ನಿಮ್ಮ ಬಿಸ್ನೆಸ್ ಅಲ್ಲಿ ಸೊ ಹೆಚ್ಚು ಕಾನ್ಸಂಟ್ರೇಷನ್ ಜಾಸ್ತಿ ಇರೋದ್ರಿಂದ ಅದ್ರ ರಿಲೇಟೆಡ್ ಬರೀ ಓಡಾಟನೇ ಇರುತ್ತೆ. ಹಾಗಾಗಿ ಇದೊಂದು ಪಾಯಿಂಟ್, ಸೊ ಮ್ಯಾರೇಜ್ ಅಥವಾ ಪರ್ಸನಲ್ ಲೈಫ್, ಸೊ ಇದೊಂದು ಪಾಯಿಂಟ್ ನಿಮ್ಗೆ ಸ್ವಲ್ಪ ಇರಿಟೇಷನ್ ಫೀಲ್ ಆಗಬಹುದು ಅಥವಾ ಸಮ್ ಪ್ರಾಬ್ಲಮ್ಸ್ ನ ಕ್ರಿಯೇಟ್ ಮಾಡಬಹುದು, ಅಥವಾ ಮ್ಯಾರೇಜ್ ಬ್ರೋಕ್ ಆಗಬಹುದು ಅಥವಾ ಎಂಗೇಜ್ಮೆಂಟ್ ಬ್ರೋಕನ್ ಆಗಬಹುದು. ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಇದು ಸಾಧ್ಯತೆ ಹೆಚ್ಚು ಇದೆ. ಸೊ ಡಿಟ್ಯಾಚ್, ಆ ಪ್ಲೇಸ್ ಇಂದ ನೀವು ಡಿಟ್ಯಾಚ್ಮೆಂಟ್ ಆಗ್ತೀರಾ. ಅದ್ ನಿಮ್ಮ ನವಾಂಶದಲ್ಲಿ ನಿಮ್ಮ ದಶಗಳಲ್ಲಿ ಪಾಸಿಟಿವ್ ಆಗಿದ್ರೆ ಇದು ಅಷ್ಟೊಂದು ಎಫೆಕ್ಟ್ ಮಾಡೋದಿಲ್ಲ, ಬಟ್ ಸಣ್ಣ ಪುಟ್ಟ ಜಗಳಗಳು ಇದ್ದೇ ಇರುತ್ತೆ. ಸೊ ಹಾಗಾಗಿ not to worry. Second point, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಫೇಕ್ ಡಾಕ್ಯುಮೆಂಟ್ಸ್ ನ ತೋರಿಸಿ ನಿಮಗೆ ಚೀಟ್ ಆಗೋ ಸಾಧ್ಯತೆ ಇದೆ. ಇದ್ರ ರಿಲೇಟೆಡ್ ಸೊ IT raid ಆಗಬಹುದು ಅಥವಾ ಟ್ಯಾಕ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಬಹುದು. ನೀವೇನಾದ್ರೂ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಇದ್ರೆ ಡೆಫಿನೆಟ್ಲಿ ಸೊ ಲಾಕ್ ಆಗೋ ಸಾಧ್ಯತೆ ಹೈಲಿ ತೋರಿಸ್ತಾ ಇದೆ. ಯಾರನ್ನು ಅಷ್ಟು ಈಸಿಯಾಗಿ ನಂಬೇಡಿ, ಯಾಕಂದ್ರೆ ಲಗ್ನದಲ್ಲಿ ರಾಹು ಅಲ್ವಾ. ಸೊ ಅವ್ನು ಏನ್ ಮಾಡ್ತಾನೆ, ನಮ್ಗೆ ಥಿಂಕ್ ಮಾಡೋ ಕೇಪಬಿಲಿಟಿನ ಕಮ್ಮಿ ಮಾಡಿ ಇನ್ನ ಹೈಲಿ ಎಲ್ಲರೂ ಒಳ್ಳೆಯವರೇ ಅನ್ನೋ ತರ ಥಾಟ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಗುರು ನೋಡ್ತಿದ್ದಾನಲ್ವಾ ಮೇಡಮ್, ಗುರು ನೋಡಿದ್ರೆ ಅವ್ರು ಎಷ್ಟು ಮಾಡಕ್ ಸಾಧ್ಯನೋ ಅಷ್ಟೇ, end of the day karma. And seventh ಹೌಸ್ಗೆ ನಿಮ್ಗೆ ಫಸ್ಟ್ ಆಫ್ ಆಲ್ ಸಪೋರ್ಟ್ ಇಲ್ಲ, ಯಾರು ನೋಡ್ತಾ ಇಲ್ಲ, ಪಾಸಿಟಿವ್ ಪ್ಲಾನೆಟ್ಸ್ ಯಾವುದು ಇಲ್ಲದೆ ಇರೋದ್ರಿಂದ, ಅಂಡ್ ಟ್ರಾನ್ಸಿಟ್ ಒನ್ ಮಂತ್ ಅಲ್ಲಿ ಬರೋ ಟ್ರಾನ್ಸಿಟ್ ಅಷ್ಟೊಂದು ಸಪೋರ್ಟ್ ಮಾಡದೇ ಇರೋದ್ರಿಂದ ಇನ್ವೆಸ್ಟ್ಮೆಂಟ್ ಗಳನ್ನ ಮಾಡೋದು ಸ್ವಲ್ಪ ಹುಷಾರಾಗಿ ಮಾಡ್ಬೇಕು. ಇಲ್ಲಾಂದ್ರೆ ಫ್ಯೂಚರ್ ಅಲ್ಲಿ ತೊಂದರೆ ಆಗುತ್ತೆ, ಅದು ಲಿಟಿಗೇಷನ್ಸ್ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ಪ್ರಾಪರ್ಟಿ ಪರ್ಚೇಸ್ ಮಾಡ್ತಿದ್ದೀರಾ, ಎಕರೆ ಗಟ್ಟಲೆ ಆಗಿರ್ಬೋದು ಅಥವಾ ಲ್ಯಾಂಡ್ ಸೈಟ್, ಸೊ ಇದು ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ತೋರಿಸ್ತಾ ಇದೆ ಒಂದು. ಎರಡನೇದು, ಯಾರಾದ್ರೂ ಗೌರ್ಮೆಂಟ್ ಕಡೆಯಿಂದ ಸೈಟ್ ಅಥವಾ ಸೊ ಲ್ಯಾಂಡ್ ನಿಮ್ಗೆ ಇಶ್ಯೂ ಆಗ್ತಾ ಇದೆ ಅಂದ್ರೆ, I mean ಬರ್ತಾ ಇದೆ ಅಂದ್ರೆ ಅದ್ರಲ್ಲಿ ನಿಮ್ಗೆ ಸಮಸ್ಯೆಗಳು ಇರುತ್ತೆ. ನೀವೀಗ ಏನ್ ಪರ್ಸೆಂಟೇಜ್ ಕೊಟ್ಟು ತಗೊಂಡಿರ್ತೀರಾ, whatever it is, end of the day ನಿಮ್ಗೆ final result in 2.5 years ಆದ್ಮೇಲೆ ಅದ್ರ ಮೇಲೆ ಕೇಸಸ್ ಆಗೋದು, ಅಥವಾ ಅದೇನೋ ಖರಾಬಿ ಜಮೀನು ಅಥವಾ ಸೊ ಗೋಮಾಳ ಜಮೀನು ಅಥವಾ ಅದು ಪ್ರಾಬ್ಲಮ್ ಇರುವಂತಹ ಜಾಗಗಳಾಗಿರುತ್ತೆ. ಒಂದ್ ಸ್ವಲ್ಪ ಅದ್ರ ಕಡೆ ಗಮನ ಕೊಟ್ಕೊಳ್ಳಿ. ಅದನ್ನ ಹೊರತುಪಡಿಸಿ ಕುಂಭ ಲಗ್ನದವರು ಎಸ್ಪೆಷಲಿ ನಿಮ್ಮ ಅಕ್ಕ ಅಥವಾ ಅಣ್ಣ, ಸೊ ಅಕ್ಕ ಅಥವಾ ಅಣ್ಣ ಅಥವಾ ಹೆಂಡತಿ ಮನೆಯ ಕಡೆಯವರು, ಇವರುಗಳ ಜೊತೆ ಸಡನ್ ಆಗಿ ಬ್ರೇಕ್ ಮಾಡ್ಕೋತೀರಾ. ಸೊ ಅದೇ ನಿಮ್ಗೆ ಕೆಟ್ಟ ಹೆಸರು ಬರಬಹುದು, ಒಂದು ಪಾಯಿಂಟ್. ಯಾಕೆ ಅಂತ ಹೇಳಿದ್ರೆ ಹೈಲಿ ನಿಮ್ಗೆ ಎಲ್ಲಾ ಸೌಕರ್ಯಗಳು ಚೆನ್ನಾಗಿರುವಾಗ ಮೇ ಬಿ ಅವ್ರಿಗೆ ನೀವು ಟೈಮು ಕೊಡಕ್ಕಾಗಲ್ಲ ಅಥವಾ ರೆಸ್ಪೆಕ್ಟು ಕೊಡೋದಕ್ಕೆ ಇರಬಹುದು, ಅಥವಾ they are expecting more ಆಗಿರಬಹುದು ಅಲ್ವಾ. ಹಾಗಾಗಿ ಸೊ ಪಬ್ಲಿಕ್ ಅಲ್ಲಿ ತುಂಬಾನೇ ಹುಷಾರಾಗಿರ್ಬೇಕು. ನೀವೇನಾದ್ರು ಸ್ಪೀಕರ್ಸ್ ಆಗಿದ್ರೆ ಅಥವಾ ನ್ಯೂಸ್ ರಿಪೋರ್ಟರ್ಸ್ ಆಗಿದ್ದೀರಾ ಅಥವಾ ಮೀಡಿಯಾದಲ್ಲಿದ್ದೀರಾ ಅಥವಾ ಗುರುಗಳಾಗಿದ್ದೀರಾ ಅಥವಾ ಸ್ಪಿರಿಚುವಲ್ ಗುರುಗಳು, ಯಾರೇ ಆಗಿರ್ಲಿ, ನಾರ್ಮಲ್ ಪೀಪಲ್ ಇಂದ ಹಿಡಿದು ಹಿರಿಯರ ತನಕ, ಲಾಯರ್, ಜಡ್ಜ್, ಸೊ ನೀವ್ ಯಾವ್ದೇ ಕ್ಯಾಟಗರಿನಲ್ಲಿ ಇರಿ, ನೀವ್ ಏನ್ ಮಾತಾಡ್ತೀರಾ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು. ಯಾಕಂತ ಹೇಳಿದ್ರೆ 11th house ಮೇಲೆ ಆಸ್ಪೆಕ್ಟ್ ಆಗ್ತಾ ಇರೋದ್ರಿಂದ ಸಡನ್ ಆಗಿ ಆ ಪ್ಲೇಸ್ ಇಂದ ಡಿಟ್ಯಾಚ್ಮೆಂಟ್. ಈ 3 ಮಂತ್ ನಿಮ್ಮನ್ನ ಹೆಂಗ ಟಾಪಿಗೆ ತಗೊಂಡು ಹೋಗ್ತಾರೋ ಒಂದೇ ಸಾರಿ ನಿಮ್ಗೆ ಒಂದೇ ಮಾತಲ್ಲಿ ನಿಮ್ಮನ್ನ ಡೌನ್ ಕೂಡ ಮಾಡಬಹುದು. Be careful. ಅದನ್ನ ಹೊರತುಪಡಿಸಿ ನಿಮ್ಮ ಹಾರೋಸ್ಕೋಪ್ ಅಲ್ಲಿ ಸೊ ತಮ್ಮ ಮತ್ತೆ ಅಕ್ಕ, ತಂಗಿ ಅಥವಾ ಅಣ್ಣ, so siblings mainly problem siblings ಜೊತೆ ಆಗುತ್ತೆ ನಿಮ್ಗೆ. ನೀವೇ ಯಾರನ್ನಾದ್ರೂ ಅಕ್ಕ ಅಣ್ಣ ಅಂತ ಕರೀತಿದ್ರಾ ಅದಾದ್ರೂ ಪರವಾಗಿಲ್ಲ, ಅಥವಾ ಸೊ ನಿಮ್ಮ ಸಿಬ್ಲಿಂಗ್ಸ್ ಜೊತೆ, ಸೊ ಅಥವಾ ನಿಮ್ಮ ನೈಬರ್ಸ್ ಜೊತೆ ಸಡನ್ ಆಗಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಶುರುವಾಗುತ್ತೆ. ಸೊ ಅವರು ನಿಮ್ಮನ್ನ ನೀವು ಬೆಳೀತಿರೋದನ್ನ ನೋಡಿ ಪೊಸೆಸಿವ್ ಆಗ್ತಾರ, ಅದು ಸೆಕೆಂಡ್ರಿ. ಬಟ್ ಏನಂತ ಹೇಳಿದ್ರೆ ಈ 1.5 ತಿಂಗಳು, ಸಾರಿ, 1.5 ವರ್ಷ ನಿಮ್ಗೆ ಮೇನ್ಲಿ ಪ್ರಾಬ್ಲಮ್ ಇರೋದೇ ಸಿಬ್ಲಿಂಗ್ಸ್ ಜೊತೆ, ನೈಬರ್ಸ್ ಜೊತೆ, ಫ್ರೆಂಡ್ಸ್ ಜೊತೆ. ಸಡನ್ ಆಗಿ ಎಲ್ಲರ ಜೊತೆ ಬ್ರೇಕಪ್ಸ್. ಒಂದ್ ಕಡೆ ತುಂಬಾ ಗ್ರೋತ್ ಆಗ್ತಾ ಇರುತ್ತೆ, ಇನ್ನೊಂದ್ ಕಡೆ ಈ ತರ ಡಿಟ್ಯಾಚ್ಮೆಂಟ್ ಆಗ್ತಾ ಇರುತ್ತೆ. ಈ ಡಿಪಾರ್ಟ್ಮೆಂಟ್ ಅನ್ನ ನೀವು ಮೇನ್ಲಿ ನೋಡ್ಕೋಬೇಕು. ಹಾಗೆ so third house is the ಕಾರಕ ಫಾರ್ ನಮ್ದು ಎಂಟ್ರಿ, ಮನೆಯ ಎಂಟ್ರಿ ಗೇಟು. ಸಡನ್ ಆಗಿ ಮೇ ಬಿ ನಿಮ್ಮ ಮನೆ ಎಂಟ್ರೆನ್ಸ್ ಹತ್ರ ಸ್ವಲ್ಪ ಒಂದು ಗೇಟ್ ಕಟ್ ಆಗಬಹುದು, ಅಥವಾ ಮೆಟ್ಲು ಏನಾದ್ರು ಇದೆ ಅದು ಡ್ಯಾಮೇಜ್ ಆಗ್ಬೋದು, ಅಥವಾ ನೀವೇ ಅದನ್ನ ರಿನೋವೇಷನ್ ಮಾಡಬಹುದು. ಈ ತರ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ ಟೋಟಲಿ ಆಗಿ. ಸೊ ಇದಿಷ್ಟು ವಿಚಾರಗಳು. ಹಾಗೆ ಸಡನ್ ಆಗಿ ಒಂದು ಟ್ರಾವೆಲಿಂಗ್ಸ್, ಹೈಲಿ ಕಾಸ್ಟ್ಲಿ ಅಥವಾ ರಿಚ್ ಟ್ರಾವೆಲಿಂಗ್ಸ್ ತೋರಿಸ್ತಾ ಇದೆ. ಸೊ ಹಣ ಜಾಸ್ತಿ ಆದಾಗ ಹೊರಗಡೆ ಪ್ರದೇಶ ಅಥವಾ ಹೊರಗಡೆ ದೇಶಕ್ಕೆ ಹೋಗಿ ಟ್ರಿಪ್, ಕಂಪ್ಲೀಟ್ಲಿ ಟ್ರಿಪ್ ಇದೆ, ಎಂಜಾಯ್ಮೆಂಟ್ ಟ್ರಿಪ್. ಸೊ ಇದು ಯಾವುದೇ ಸ್ಪಿರಿಚುಯಾಲಿಟಿ ಟ್ರಿಪ್ ಅಲ್ಲ. ಸೊ ಬಟ್ ಹೈಲಿ ತೋರಿಸ್ತಾ ಇದೆ. ಸೊ ಇದೊಂದು ಪಾಸಿಟಿವ್ ಆಗಿರಬಹುದು. ಮೇನ್ಲಿ ಅಜೆಂಡಾ, ಈ 1.5 ವರ್ಷ ನಿಮ್ ಲೈಫಲ್ಲಿ ಅಜೆಂಡಾ ಇಷ್ಟೇ. ಹಣ ತುಂಬಾ ಬರುತ್ತೆ, ನೇಮ್ ಫೇಮ್ ತುಂಬಾ ಬರುತ್ತೆ, ನೀವು ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ಅನ್ನೋದು ನಿಮಗ್ ಬಿಟ್ಟಿದ್ದು. ಬ್ಲಾಕ್ ಮನಿಯಾ, ವೈಟ್ ಮನಿಯಾ, ಸೊ ಅದು ಇಲ್ಲಿಗಲ್ ಮನಿಯಾ, what ever, but ಬರ್ತಾ ಇದೆ. ಸೊ ಅದನ್ನ ಎಂಜಾಯ್ ಮಾಡಿ ಬಳಸ್ಕೊಳ್ಳಿ. ಬಟ್ ಸಿಬ್ಲಿಂಗ್ಸ್ ಜೊತೆ ಬಿ ಕೇರ್ಫುಲ್. ಈಗ ಡಿಟ್ಯಾಚ್ ಆದ್ರೆ ಮತ್ತೆ ನಿಮ್ಗೆ ಕನೆಕ್ಟ್ ಆಗಕ್ಕೆ ತುಂಬಾ ವರ್ಷಾನ್ಗಟ್ಲೆ ಹಿಡಿದು ಬಿಡುತ್ತೆ, ನಂಬಿಕೆ ಹೋಗ್ಬಹುದು. ಸೊ ನೀವೇನೇ ಪ್ರಾಮಿಸ್ ಮಾಡಿರ್ತೀರಾ, ಪ್ರತಿಯೊಂದನ್ನು ಪ್ರಾಮಿಸಸ್ ಮಾಡಕ್ಕೆ ಹೋಗ್ಬೇಡಿ. ಹಾಗಾಗಿ ಸೊ ಇದಿಷ್ಟು ವಿಚಾರಗಳು ಕುಂಭ ಲಗ್ನದವರಿಗೆ. ಸೊ ಮೇನ್ಲಿ ಲಗ್ನ, ಫೋಕಸ್ ಆನ್ ಲಗ್ನ, ರಾಶಿ, ಇವನ್ ರಾಶಿಗೂ ಮೈಂಡ್ಗೆ ರಿಲೇಟೆಡ್ ನಾನು ಕೊಟ್ಟಿದ್ದೀನಿ. ಹಾಗಾಗಿ ಹಣ ಬರುತ್ತೆ, ಜಾಬ್ ಚೆನ್ನಾಗಿದೆ, ಹಣ ಬರುತ್ತೆ. ಸೊ ಪಾರ್ಟ್ನರ್ಶಿಪ್ ಅಲ್ಲಿ ಸ್ವಲ್ಪ ಚೀಟಿಂಗ್ ಇದೆ ಅಂಡ್ ಡಿವೋರ್ಸ್ ರಿಲೇಟೆಡ್ ಈ ಕಡೆ ಒಂದ್ ಕಡೆ ಪ್ಲಸ್ ಇದೆ, ಈ ಕಡೆ ಮಾತ್ರ ಮೈನಸ್ ಇದೆ. ಇದಿಷ್ಟು 1.5 ಇಯರ್ಸ್ ಅಲ್ಲಿ ಇಷ್ಟೇನಾ ಅಂತ ಹೇಳಿದ್ರೆ ಒಂದು ಲಗ್ನದ ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರೆ 2-2 ಅವರ್ ಆಗುತ್ತೆ, ಅದು ನಿಮ್ಗೆ ಸಾಕಾಗೋದಿಲ್ಲ. ಬಟ್ ಮೇನ್ ಅಜೆಂಡಾ ಕಾಂಬಿನೇಷನ್ಸ್ ನ ಮಾತ್ರ ನಾವು ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಬಿ ಕೇರ್ಫುಲ್. ಹಾಗೆ ನಾನು ನಿಮ್ಗೆ ಪ್ರತಿ ಬಾರಿ ಎಲ್ಲಾ ವಿಡಿಯೋದಲ್ಲೂ ಹೇಳಿದ್ದೀನಿ, ಸಿಂಹ ರಾಶಿಯಲ್ಲಿ ಕುಜ ಇದ್ರೆ ಸ್ವಲ್ಪ ಅಲರ್ಟ್ ಆಗಿರಿ, ಅಥವಾ ಕುಂಭದಲ್ಲಿ ಇಲ್ಲೇ ಕುಜ ಇದ್ರೆ ಅಲರ್ಟ್ ಆಗಿರಿ. ಅಂಡ್ ಕುಂಭ ಲಗ್ನದವ್ರಿಗೆ ಒಂದು ಸ್ಪೆಷಲ್ ಆಗಿ ಏನಪ್ಪಾ ಅಂದ್ರೆ, ಸೊ ನಿಮಗೆ ಈ ವರ್ಷ ಜೂನ್ ಅಂದ್ರೆ ಏಪ್ರಿಲ್ 7ನೇ ತಾರೀಕಿಂದ ಜೂನ್, ಜುಲೈ, ಆಗಸ್ಟ್ ಇಲ್ಲಿ ಟೈಫಾಯ್ಡ್ ಬರುತ್ತೆ, ಅದು ಕ್ಲಿಯರ್ ಆಗುತ್ತೆ, don't worry. But typhoid attack ಆಗೋ ಸಾಧ್ಯತೆ ಹೈಲಿ ಇದೆ. ಫುಡ್ ಏನ್ ತಗೋತೀರಾ, ಸೊ ಫುಡ್ ಕರೆಕ್ಟಾಗಿ ತಗೋತಿದ್ದೀರಾ ಇಲ್ವಾ? ಸೆಕೆಂಡ್ ಹೌಸ್ ಬೇರೆ ಶನಿ ಇರೋದ್ರಿಂದ ತಂಗಳು ಅಥವಾ ತಣ್ಣಕ್ಕಿರೋದು, ಸೊ ಇದನ್ನ ತಿನ್ನೋದು, ಫ್ರಿಜ್ ಐಟಮ್ಸ್ ಜಾಸ್ತಿ ತಿನ್ನೋದು, ಸೊ ಹೈಲಿ ತೋರಿಸ್ತಾ ಇದೆ. ಫುಡ್ಡೇ ತಿಂದೇ ಇರೋದು, ಸರಿಯಾಗಿ ಕೆಲ್ಸದ ಕಡೆ ಗಮನ ಕೊಟ್ಕೊಂಡು ಲೇಟ್ ನೈಟ್ಸ್ ಎಲ್ಲ ವರ್ಕ್ ಮಾಡೋದು, ಅಥವಾ ನಿದ್ದೆನೆ ಸರಿಯಾಗಿ ಮಾಡದೇ ಇರೋದು, ಈ ತರ ಎಲ್ಲ ಇದೆ. ಇದ್ರ ರಿಲೇಟೆಡ್ ನಿಮ್ಗೆ ಟೈಫಾಯ್ಡ್ ಅಟ್ಯಾಕ್ ಆಗುತ್ತೆ, ಬಟ್ ಕ್ಲಿಯರ್ ಆಗುತ್ತೆ. ಸೊ ಯಾರ್ಯಾರಾದ್ರೂ ಇದ್ರೆ ಈ ತರ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಫುಡ್ ವಿಚಾರದಲ್ಲಿ ಅಥವಾ ಬಾಡಿಗೆ ಸೊ ವಿಟಮಿನ್ ಸಪ್ಲೈ ಆಗ್ತಿಲ್ಲ ಅಂದಾಗ ಸೊ ಬಾಡಿ ವೀಕ್ ಆಗುತ್ತೆ, ಅದೊಂದು ಮೈನಸ್ ಪಾಯಿಂಟ್ ಇದೆ ಅಷ್ಟೇನೆ. Otherwise there is no issues. Asthma ಯಾರಿಗಾದ್ರೂ ಇದ್ರೆ, ಬ್ರೀತಿಂಗ್ ಪ್ರಾಬ್ಲಮ್ ಯಾರಿಗಾದ್ರೂ ಇದೆ, ಅಥವಾ ಬ್ಲಡ್ ಇನ್ಫೆಕ್ಷನ್ಸ್ ಕೀಪ್ ಆನ್ ಆಗ್ತಾ ಇರುತ್ತೆ, ಅಥವಾ ಸ್ಕಿನ್ ರ್ಯಾಷಸ್ ಬರುತ್ತೆ, ಇದ್ರ ರಿಲೇಟೆಡ್ ಇರೋರು ನೀವು ಸ್ವಲ್ಪ ಎಕ್ಸ್ಟ್ರಾ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಹಾಗಾಗಿ ಅಂಡ್ ಹೆಣ್ಣು ಮಕ್ಳು ಏನಾದ್ರು ಇದ್ರೆ ತುಂಬಾ ಲಗ್ನದವರು, ಸೊ ಒಂದು 18 ಇಂದ 25 ಈ ಏಜ್ ಅಲ್ಲಿ ಇದ್ರೆ ಆದಷ್ಟು ಹೇರ್ಗೆ ಕಲರ್ ಮಾಡಿ, ಸ್ಟೈಲಿಶ್ ಕಲರ್ಸ್ ನ ಮಾಡ್ಕೊಳ್ಳಿ. ಸೊ ಅದು ನಿಮ್ಗೆ ಪಾಸಿಟಿವ್ ರಿಸಲ್ಟ್ ನ ಕೊಡುತ್ತೆ. ಸೊ ಬ್ಲಾಕ್ ಕಲರ್ ಅವಾಯ್ಡ್ ಮಾಡಿ, means brown, some other hair colours if you are interested ಮಾತ್ರ ಮಾಡಿ. ಸೊ ನಿಮ್ಗೆ ಈ ಟೈಮಲ್ಲಿ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇದಿಷ್ಟು ವಿಚಾರಗಳು ಕುಂಭ ಲಗ್ನಕ್ಕೆ. ನಿಮ್ಮ ವೈಯಕ್ತಿಕ ಜಾತಕ ಚೆಕ್ ಮಾಡಿಸ್ಕೋಬೇಕಂದ್ರೆ ಡೆಫಿನೆಟ್ಲಿ ನೀವು ಕನ್ಸಲ್ಟ್ ಮಾಡಬಹುದು. ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಝೂಮ್ ಕಾಲ್ ಇರುತ್ತೆ ಅಥವಾ ನಾರ್ಮಲ್ ಕಾಲ್ ಇರುತ್ತೆ. ಸದ್ಯಕ್ಕೆ ಲೈವ್ ತಗೋತಾ ಇಲ್ಲ, ಲೈವ್ ಅಂದ್ರೆ ನೇರ ಭೇಟಿಗೆ ಅವಕಾಶ ಇಲ್ಲ. ಸೊ ಇದು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀನಿ. ಹಾಗಾಗಿ thank you so much ಇಲ್ಲಿ ತನಕ ವಿಡಿಯೋಸ್ ನೋಡ್ತಾ ಇರೋದಕ್ಕೆ, ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಇದ್ರಲ್ಲಿ ಏನಿದೆ ನಾಲೆಜ್ನ ತಗೊಳಕ್ಕೆ ಟ್ರೈ ಮಾಡಿ. ಸೊ ಎಲ್ಲ ಸಾವಿರಾರು ಜನ ಹೇಳ್ತಾರೆ, ಇಲ್ಲಿ ಏನ್ ಡಿಫ್ರೆಂಟ್ ಆಗಿ ಏನಿದೆ, ನಿಮ್ಗೆ ಏನ್ ಯೂಸ್ ಆಗ್ತಾ ಇದೆ, ಅದ್ರ ಕಡೆ ನೀವು ಫೋಕಸ್ ಮಾಡಿ ಅಂತ ಹೇಳ್ತಾ thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. Thank you so much.